ಮಾಲ್, ಸೋಡಾ ಡ್ರಿಂಕ್ಸ್ ತಗೊಂಬಾ.
ಬಾಲ್,
ಮಾಲ್, ನಾನ್ ಸಡನ್ ಆಗಿ ಕರೆದ್ರು ನೀನ್ ಸಡನ್ ಆಗಿ ಬರಬೇಡ, ನನ್ಗೊಂಥರ ಭಯ ಆಗತ್ತೆ. ನಿನ್ ಬಾಡಿಯಾಗ ವೈಬ್ರೇಟರ್ ಮೋಡಲ್ ಇದೆ.
ನೀನ್ ಟೆನ್ಷನಲ್ಲಿ ಇದೆಯಲ್ಲ, ಅದಕ್ಕೆ ನಂಗೆ ಭಯ ಆಗ್ತಾ ಇದೆ.
ಇನ್ನೇನ್ ಮಾಡ್ಲಿ ನಾನು? ಡಮ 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 ಅಂತ ಶೂಟ್ ಮಾಡ್ಬೇಕಾರೆ ನನ್ನ ಕೈ ಹಿಡಿದು ನನ್ನ ಕೈ ಕಟ್ಟಾಕ್ಬಿಟ್ಟ, ನನ್ನ ಕೈ ಕಟ್ಟಾಕ್ಬಿಟ್ಟ.
ಯಾರು?
ಇನ್ಯಾರು, ಆ ಡಬ್ಬ ಫೆಲೋ ಆರ್ ಡಿ.
ಆ, ನಾನು ಕೇಡಿ ಅಂತ ಕೇಳಿದ್ದೆ, ಆರ್ ಡಿ ಅಂತ ಎಲ್ಲೂ ಕೇಳಿಲ್ವೇ?
ಓ, ಅವನೊಬ್ಬ waste body.
If R D listens, simple, he will become dead body. Ha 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 ha.
ನೀನ್ಯಾಕೆ ಸುಮ್ಮನೆ ನಿಂತಿದ್ಯಾ? ಸೋಡಾ ಹಾಕು. ಆ ತಲೆ ಕೆಟ್ಟೋಗ್ತಾ ಇದೆ, ತಲೆ ಕೆಟ್ಟೋಗ್ತಾ ಇದೆ, ಏನ್ ಮಾಡೋದು? ಆ ಎಲ್ಲ ಹಾಕಾಯ್ತಾ?
ಅಯ್ಯೋ, ಖಾಲಿ ಆಯ್ತು. ನನ್ನ ಅಂಗಡಿನ ತರ್ಲಾ?
ಬೇಡ, ನಂಗೆ ಸುಕ್ಕ ಕುಡ್ದೆ ಅಭ್ಯಾಸ ಇದೆ. ಏನ್ ಇಷ್ಟೊಂದು ಸ್ಟ್ರಾಂಗ್ ಆಗಿದೆ ರಮ್ಮ ವಿಸ್ಕಿ ಬ್ರ್ಯಾಂಡಿನ?
ಹ್ಮ್, ಕೊಕ್ಕು ಕೋಲ.
ಏಯ್, ನಿನಗೆ ಬೇಕು ಕಣೋ, ನಿನ್ನ ಶೂಟ್ ಮಾಡಿ ಬಿಸಾಕ್ಬಿಡ್ಬೇಕು. ಬೇಕು ಕಣೋ ನಿಂಗೆ ಇದೆಲ್ಲ, ಬೇಕು ಬೇಕು ನಿನ್ಗೆ ಇದೆಲ್ಲ.
ಯಾರನ್ನ ಬೈತಾ ಇದ್ದೀರಾ?
ನನ್ನ ನಾನೇ ಬೈಕೋತಾ ಇದ್ದೀನಿ.
ಅಯ್ಯೋ, ಯಾಕೆ ನಿಮ್ಮನ್ನ ನೀವೇ ಬೈಕೊಳ್ತಾ ಇದ್ದೀರಾ?
ಇನ್ನೇನ್ ಮಾಡ್ಲಿ ಮಾಲ್, ಇಲ್ಲೇ ಕೈಯಲ್ಲೇ ಇತ್ತು, ಇಲ್ಲೇ ಇತ್ತು, ಸುಯ್ ಅಂತ ಬಂದ್ ಸುಯ್ ಅಂತ ಹೊಟ್ಟೋಯ್ತು, ಹೊಟ್ಟೋಯ್ತು. ಸಾವಿರದ ಇನ್ನೂರು ಕೋಟಿ, ಅಯ್ಯೋ ಹೋಯ್ತು, ಎಲ್ಲ ಹೋಯ್ತು. ಈ ರಿಂಗ್ ಟೋನ್ ಥೂ ಅಂತ ಹೋಗಿತ್ತು. R D boss,
ತುಂಬಾ ಇಂಪಾರ್ಟೆಂಟ್ ಡೀಲು, ಸರಿಯಾಗಿ ಕೇಳಿಸ್ಕೊ.
ಹೇಳಿ ಬಾಸ್.
ನೀನೀಗ ತೈವಾನ್ ಹೋಟ್ಲ್ ಹತ್ರ ಹೋಗು. ಅಲ್ಲಿ ಮಿಸ್ಟರ್ ವಿಲ್ಸನ್ ಅಂತ ಒಬ್ಬ ವ್ಯಕ್ತಿ ಒಂದು ಎಕ್ಸ್ಪೆನ್ಸಿವ್ ವೆಪನ್ನ ಬ್ರೀಫ್ ಕೇಸ್ನಲ್ಲಿಟ್ಟು ನಿನಗೆ ಕೊಡ್ತಾನೆ. ಅದನ್ನ ನೀನು ಕೇರ್ಫುಲ್ ಆಗಿ ತಗೊಂಡ್ ಬಾ.
ಏ ವರಿ ಮಾಡಬೇಡಿ ಬಾಸ್, ಜೇಮ್ಸ್ ಬಾಂಡ್ ಥರ ಒಳಗೋಗಿ ಅಣ್ಣ ಬಾಂಡ್ ಥರ ಆಚೆ ಬರ್ತೀನಿ. Done boss.
ಹೇಳ್ದಷ್ಟು ಮಾಡು, ಅನ್ನೆಸರಿ ಅಡ್ವೆಂಚರ್ ಮಾಡಕ್ ಹೋಗ್ಬೇಡ.
ಆಯ್ತು. ಏಯ್ ಆರ್ ಡಿ, ನಾನು ನಿನ್ಗಿನ ದೊಡ್ಡ ಕೇಡಿ, ಒಬ್ಬ ಇಂಟರ್ನ್ಯಾಷನಲ್ ರೌಡಿ. ಡೀಲ್ ಮಾಡಕ್ಕೂ ದಿಲ್ಲಿರ್ಬೇಕು, ಅದು ನನ್ನ ಹತ್ರ ಬೇಜಾನಿದೆ. ಮಾಡ್ಕೋ ಫೋನ್ನ.
ಯಾರತ್ರ ಬೈಸ್ಕೋತಾ ಇದ್ದೀರಾ?
ಬೈಸ್ಕೊತಾ ಇರ್ಲಿಲ್ಲ, ಬೈತಾ ಇದ್ದೆ.
ಓ, ಯಾಕೆ?
ಇನ್ಯಾರಿಗೆ? ಆ ಡಬ್ಬ ಆರ್ ಡಿಗೆ. ಅವ್ನು ನನ್ಗೆ ಹಿಂಗೆ ತಲೆ ಕೆಡಿಸ್ತಾ ಇರ್ಲಿ, ಅವನಿಗೆ ಇಟ್ಬಿಡ್ತೀನಿ R D X.
R D ಅಂದ್ರೆ ನಿಮ್ ಬಾಸು, ಆರ್ ಡಿ ಎಕ್ಸ್ ಅಂದ್ರೆ?
ಹ್ಮ್ ಆರ್ ಡಿ ಎಕ್ಸ್ ಅಂದ್ರೆ ಆ ಬಾಂಬ್. ಸರಿ, ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬರ್ತೀನಿ.
ಬಾಲ್ ಬಾಲ್ ಬಾಲ್, ನಾನು ನಿನ್ ಜೊತೆಲಿ ಬರ್ತೀನಿ.
ಹ್ಮ್, ಬೇಡ ಬೇಡ, ಅದು ತುಂಬಾ ಡೆಡ್ಲಿ ಡೇಂಜರಸ್ ಡೀಲು.
ಆದ್ರೂ ನೀವಿರ್ಬೇಕಾದ್ರೆ ನನ್ಗೇನ್ ಭಯ? ಅದು ಅಲ್ದೆ ನೀವು ಮಾಡೋ ಫೈಟಿಂಗ್ ಎಲ್ಲ ನಾನು ನೋಡ್ಬೇಕು.
ಬಿಲ್ದು ಒಳಗೆ ಗುಲ್ಲು ಎದ್ದು ನಮ್ದು ಮನ್ಸು ಯಾಕೋ ಎಂದು ಇಂದು.
ಏನ್ ಮಾಡ್ದೆ
ನಟ್ಟಿಗೆ ತೆಗೆದೆ ಅಷ್ಟೇ.
ಅಷ್ಟು ಜೋರಾಗಿ? ಸರಿ ಸರಿ ಹೋಗೋಣ ಬಾ. ಆದ್ರೆ ಒಂದ್ ಕಂಡೀಷನ್, ನಾನ್ ಗಾಡಿ ಓಡಿಸ್ತೀನಿ, ನೀನ್ ಓಡಿಸಂಗಿಲ್ಲ. Okay, follow me.
hmm hmm. Ball, ಹಾಂಗ್ಕಾಂಗಲ್ಲಿ ice cream ಸಿಕ್ಕುತ್ತಾ?
ಓ ಸಿಗುತ್ತೆ, ಕೊಡಿಸ್ತೀನಿ ಬಾ. ಇಲ್ಲೇ ಕೂತಿರು, ಬರ್ತೀನಿ.
ಹ್ಮ್, ನಾನು ಬರ್ತೀನಿ.
ನೋ ಮಾಲ್, ಇದು ಕಲಾಸಿ ಪಾಳ್ಯ ಅಲ್ಲ, it is like Thailand. ಯಾವ ಮಾರಿದ್ರೆ ತೈಲ ತಿಕ್ಕ ಕಿಕ್ಕೊಂಡ್ಬಿಡ್ತಾರೆ.
ಹೌದಾ?
ಹ್ಮ್,
ಮತ್ತೆ ಎಲ್ಲರೂ ನೋಡೋದಕ್ಕೆ ಸಣ್ಣಗೆ ಈಗ್ಲೂ ಆಗ್ಲೂ ಸತ್ತೋಗೋ ಥರ ಇದ್ದಾರೆ.
ಸಿಗ್ತೈತೆ ಅಂತ ಅವುಗಳನ್ನ ತಿನ್ಬಿಟ್ಟು ನಾಲ್ಕು ದೋಷ ಬರ್ಸ್ಕೊಂಡ್ಬಿಟ್ಟವ್ರೆ. ನೀನ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ದಂಗೆ ಸುಮ್ಮನೆ ಕೂತ್ಕೊಂಡು ಚೈನಾ ಸಾಂಗ್ನ ಕೇಳ್ತಾ ಇರು. ಓಕೆ?
ಆಯ್ತು.
Yes, sir.
Where is Mister Wilson?
Mister Wilson, he's in bar area.
Okay, thank you. ಲಿಫ್ಟಲ್ಲಿ ಬಂದಿದ್ದಕ್ಕೆ ಇಷ್ಟೊಂದು ಸುಸ್ತಾಗ್ತಾ ಇದೆಯಲ್ಲ, ನಡೆದಿದ್ರೆ. ಹ್ಮ್, ವಿಲ್ಸನ್ ಎಲ್ಲೋದ್ಲಿ ಇವಳು? ಇವಳೇನಾ ಅವಳು?
ಹಾಯ್ ಬಾಲ್. ಹಾ, ಯಾಕೆ ಬಾಲ್ ಆಗ ನೋಡ್ತಾ ಇದೀಯಾ? ನಾನು ನಿನ್ ಮಾಲಿನಿ.
ಮಾಲ, ಅವಾಗ್ಲಿಂದ ನೀನ್ ಇಲ್ಲೇ ಇದ್ಯಾ?
ಹೌದು, ಅವಾಗಿಂದ ನಾನು ಇಲ್ಲೇ ಇದ್ದೀನಿ. ಅವರು ನನ್ನ ಸೀರೆ, ಹೂ, ಜಡೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಸರಿ ಸರಿ ಬಾ ಹೋಗೋಣ.
ಹ್ಮ್.
ನಾನೊಬ್ಬ ಬಾಲ ಇರ್ಬೇಕಾದ್ರೆ ನೀನ್ ಯಾಕೆ ಬಿಡು. ಮಾಲಿನಿ, ಮಾಲಿನಿ ಇಲ್ಲೇ ಇದ್ದ?
ಹೌದು ಬಾಲ್, ನಿನ್ ಮಾತು ಯಾವತ್ತಾದ್ರೂ ಮೀರಿದಿನ? ಅವಾಗ್ಲಿಂದ ಇಲ್ಲೇ ಇದ್ದೀನಿ.
ಕರೆಕ್ಟ್ ಕರೆಕ್ಟ್. ಸರಿ ನಡಿ ಹೋಗೋಣ.
ಹ್ಮ್ ಹ್ಮ್.
ಇವಳು ಅವಳ? ಇವಳು ಮಲ್ಲು, ನಮ್ ಪೆಟ್ಟು. ಅವಳು ಬುಲೆಟ್ಟು. ಹೆಂಗಾಗತ್ತೆ ಬಾಸ್? ಒಂದ್ ಸೆಕೆಂಡಲ್ಲಿ ಎಲ್ಲ ಎಕ್ಕುಟ್ಟೋಯ್ತು ಬಾಸ್.
What? ಏನ್ ಹೇಳ್ತಾ ಇದೀಯಾ?
ಅವತ್ತು ಆಕ್ಷನ್ ಆಗಿ ಡೈಮಂಡ್ ಇವಳೇ ಹೊಡ್ಕೊಂಡೋಗಿರೋದು ಬಾಸ್. ಬಾಸ್ ನನಗೆ ಅನ್ಸುತ್ತೆ ಇವಳೊಂಥರ ಅಕ್ಷಯ್ ಕುಮಾರ್ ತರ ಕಿಲಾಡಿ, ಸಬ್ಸೆ ಬಡ ಕಿಲಾಡಿ, ಇಂಟರ್ನ್ಯಾಷನಲ್ ಕಿಲಾಡಿ. ಇವಳು ಕಿಲಾಡಿ ಆದ್ರೆ ತುಂಬ ಅನಾಡಿ boss.
Shut up. ಮೊದಲು ನಮ್ಮ ಪರ್ಸನಲ್ ಶೆಡ್ನಲ್ಲಿರೋ ಕಾರ್ ತಗೊಂಬಾ.
Okay boss, guarantee boss, sure boss.
ನಂಗೆ ಅರ್ಜೆಂಟ್ ಕೆಲಸ ಇದೆ, ನಿನ್ನ ಮನೆಗೆ ಬಿಟ್ಟು ಹೋಗ್ತೀನಿ.
Alex, I think she's following us.
What R D?
ನೀನೇ ಇದನ್ನ ಹ್ಯಾಂಡಲ್ ಮಾಡು.
ಡಬ್ಬಾ ಫೆಲ ಪಂಕ್ಚುಯಾಲಿಟಿ ಇಲ್ಲ, ಈ ಬಿಸಿಲಲ್ಲಿ ಮೇಲಿಂದ ಕುಡಿತಾ ಇದೆ, ಕೆಳಗಿಂದ ಇಳಿತಾ ಇದೆ. <laughs> Hello boss.
Hi Govinda.
ಆಯಿಂದ ಭೋಜನಮು. ನೀವ್ಯಾಕೆ ಬರಕ್ ಹೋದ್ರಿ ಮಟ್ ಮಟ್ ಮಧ್ಯಾಹ್ನ ಮಲಗಕ್ಕಿಲ್ವಾ?
ಇನ್ನೇನ್ ಮತ್ತೆ, ಬೆಳಗ್ಗೆ ಡೀಲ್ನೇ ಹಾಳು ಮಾಡ್ಬಿಟ್ಟಲ್ಲ.
ಏ ಡೀಲಾ ನೋ ಡೀಲಾ ಅನ್ನೋ ಅಷ್ಟ್ರೊಳಗೆಲ್ಲ ಮಂಗ ಮಾಯ ಆಗೋಯ್ತು. ನಾನೇನ್ ಮಾಡ್ಲಿ ಬಾಸ್, ಅಷ್ಟೊಂದು ಫಾಸ್ಟ್ ಇದ್ರೆ? ಒಂದು ವಾರದಿಂದ ಸೆಲ್ಲಾರಲ್ಲಿ ಧೂಳು ಹೊಡೆದು ನಿಲ್ಸಿದ ಗಾಡಿನ ಯಾಕೆ ಬಾಸ್ ತಗೊಂಬ ಅಂತ ಹೇಳಿದ್ದು?
ಆ ಈ ಕಾರಲ್ಲಿ ನೀನ್ ಕೂರ್ಸಿ ಬ್ಲಾಸ್ಟ್ ಮಾಡೋಣ ಅಂತ.
<laughs> ಒಳ್ಳೆ ತೆಲುಗು ಜೋಕ್ ಹೇಳಿದ್ರಿ. ಮ್ಯಾಟ್ರ್ ಹೇಳಿ.
ಈ ಕಾರಲ್ಲಿ ಏನಿದೆ ಗೊತ್ತಾ?
ಏನು
ಇವತ್ತು ರಾತ್ರಿ ಇಂಡಿಯಾ ಕಳಿಸ್ಬೇಕಾಗಿರೋ ಹಂಡ್ರೆಡ್ ಕೆಜಿಸ್ ಆಫ್ ಕೊಕೇನ್, ಬೆಲೆ ಫೈವ್ ಹಂಡ್ರೆಡ್ ಕ್ರೋರ್ಸ್.
ಕೊಕೇನಾ? ಅಯ್ಯೋ ನಿನ್ ಮನೆ ಕಾಯೋಗ, ಏನ್ ಹುಡುಕ್ತಾ ಇದ್ದೀರಾ?
ಈ ಬಾಕ್ಸ್ ಕೀಸು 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 ಕಾರ್ಲಿ ಇಟ್ಟಿರ್ಬೋದು, ನೋಡ್ತೀನಿ.
ಮೂಸ್ ನೋಡಿದ್ರೆ ತಲೆ ದಿಮ್ಮನ್ನತ್ತಲ್ಲ.
ನೀನ್ ಯಾಕೋ ನನ್ ಜೊತೆಲಿ ಬರ್ತಾ ಇದೀಯಾ? ಕಾರ್ ಹತ್ರ ಇರೋದಲ್ವೇನೋ?
ಕಾರೆ ಉಡೀಸು. ಸದ್ಯ ನಾವು ಬಚಾವಾದ್ವಿ.
ಯಾರು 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 ಇಷ್ಟು ವರ್ಷ ಕಷ್ಟಪಟ್ಟು ಕಟ್ಟಿರೋ ನನ್ನ ಸಾಮ್ರಾಜ್ಯನ ನೆಲಸಮ ಮಾಡಕ್ ಹೊರಟಿರೋಳು ಯಾರೋಳು? ಛೇ, ಅವಳನ್ನ ಮೊದಲನೇ ಸಲ ಬಿಟ್ಟಿದ್ದೆ ತಪ್ಪಾಯ್ತು. ಇದನ್ ಮುಂದುವರಿಯಕ್ ಬಿಡದೆ ಅವಳು ತಲೆ ತೆಗಿಬೇಕು.
ಅದು ಅಷ್ಟು ಸುಲಭ ಅಲ್ಲ. ನೀನ್ ಸಿಂಹ ಆದ್ರೆ ಅವಳು ಸಿಂಹಿಣಿ.
ಏನು?
ಅವಳು ಸಾಮಾನ್ಯ ಹೆಣ್ಣಲ್ಲ, ಅಸಾಧ್ಯ ಹೆಣ್ಣು. ಇಂಡಿಯನ್ ಗೌರ್ಮೆಂಟ್ ಸೇರ್ಬೇಕಾದ ಪುರಾತನ ಕಾಲದ ವಜ್ರನ ನಾವು ಹೊಡಿಬೇಕು ಅಂತ ಪ್ಲಾನ್ ಮಾಡಿದ್ವಲ್ಲ, ಅದನ್ನ ಹೊಡ್ಕೊಂಡು ಹೋದವಳು ಅವಳೆ. State police, national police, international police ಎಲ್ರಿಗೂ ಚಳ್ಳೆ ಹಣ್ಣು ತಿನ್ನಿಸ್ತಾ ಅವಳು ಮಾಡೋ ಪ್ರತಿಯೊಂದು ಕ್ರೈಮಲ್ಲೂ ಒಂದು ಚಿಕ್ಕ ಎವಿಡೆನ್ಸು ಬಿಡದೆ ದಿನಕ್ಕೊಂದು ವೇಷ, ದಿನಕ್ಕೊಂದು ದೇಶ ಸುತ್ತಾಡ್ತಾ ಯಾರ ಕೈಗೂ ಸಿಕ್ಕದೆ ಮಾಯ ಆಗ್ತಿರೋ ಮರಿಚಿಕ್ಕೆ ಅವಳು.
R D, she is the most wanted international thief.
Thief, international thief. ಇಂಡಿಯಾನಲ್ಲಿ ರಾಬ್ರಿ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ವಿ, ಅದನ್ನ ಅವಳೇ ಮಾಡಿದ್ಲು. ಓಕೆ. ಬಿಡ್ ಮಾಡಿದ ಕಾಸ್ಟ್ಲಿ ಡೈಮಂಡು ಅವಳೇ ಕಿಲಾಡಿ ತರ ಹೊಡ್ಕೊಂಡೋದ್ಲು. Okay, that's okay. Most expensive weapon ಇರೋ ಬ್ರೀಫ್ ಕೇಸ್ನ ಎತ್ಕೊಂಡು ಹೋದ್ಲು, that is also fine. ಇದ್ರ ಎಲ್ಲಾದ್ರ ಹಿಂದೆನೂ ಅವಳಿಗೆ ಲಾಭ ಇದೆ. ಆದ್ರೆ ನಾವು ಡೀಲ್ ಮಾಡಿದ್ದ five hundred crores smuggle goods ಇರೋ ಕಾರ್ನ ಯಾಕೆ ಬ್ಲಾಸ್ಟ್ ಮಾಡಿದ್ಲು? ಅವಳು ಕಳ್ಳಿ ಆಗಿದ್ರೆ ಅದನ್ ಕದಿಬೇಕಾಗಿತ್ತು. ಅವಳಿಗೆ ಲಾಭ ಇಲ್ಲ ಅಂದ್ರು ನನಗ್ ನಷ್ಟ ಯಾಕೆ ಮಾಡಬೇಕು? Garudachar, I have a doubt on the commissioner. ಅವಳ ಹಿಂದೆ ಬಿದ್ದಿದಾನ ಇಲ್ಲ ನನ್ನ ಹಿಂದೆ ಬಿದ್ದಿದಾನ?